Hi friends, welcome to my channel. ಇವತ್ತು ನಾನು ಬೆಳಗ್ಗೆಯಿಂದ ವ್ಲಾಗ್ನ ಶುರು ಮಾಡ್ತಿದ್ದೀನಿ. ಇವತ್ತು ಸಹ ಊರಲ್ಲಿದ್ದೀವಿ. ಇವತ್ತು ಹೊರಡಬೇಕು ಅಷ್ಟೊತ್ತಿಗೆ. ಇವಾಗ ಎದ್ದು ಇನ್ನು ಪೈಪ್ ಅದ್ಯದು ಲಾಸ್ಟ್ ಟೈಮ್ ಬಂದಾಗಲೇ ಅಲ್ಲಿ ಮನೆಯವ್ರಿಗೂ ಬಂದಿತ್ತು. ಇನ್ನು ಈ ಕಡೆಗೆ ಸ್ವಲ್ಪ ಸಿಮೆಂಟದು ಇದ್ದಿದ್ದರಿಂದ ಅದು ಮಾಡ್ಸೋಕ್ಕಾಗಿರಲಿಲ್ಲ. ಇವಾಗ ಅದು ಜಾಸ್ತಿ ಇದೆ ಅಂದ್ಕೊಂಡಿದ್ವಿ ಸಿಮೆಂಟ್ ರೋಡು, ಅದಕ್ಕೋಸ್ಕರ ಅದು ಕಟ್ಟರೆ ಬೇಕು ಅಂತ ಇಷ್ಟು ದಿನ ವೆಯ್ಟ್ ಮಾಡ್ತಿದ್ವಿ. ನಿನ್ನೆ ಸ್ವಲ್ಪ ನೋಡಿದಾಗ ಅದು ಕೈಯಲ್ಲೇ ಇದು ಮಾಡ್ಕೋಬೋದು ಅಂತ ಹೇಳ್ಬಿಟ್ಟು ನಿನ್ನೆಯಿಂದ ಸ್ಟಾರ್ಟ್ ಮಾಡಿದ್ದಾರೆ ಕೆಲಸ. ಬಟ್ ಇನ್ನೂ ಮುಗ್ದಿಲ್ಲ. ನಿನ್ನೆ ಸಂಜೆ ಸ್ಟಾರ್ಟ್ ಮಾಡಿದ್ದು, 1-2 ಅವರ್ಸ್ ನಿನ್ನೆ ಸಂಜೆ ಮಾಡಿದ್ರು. ಇವತ್ತು ಇವಾಗ ಸ್ಟಾರ್ಟ್ ಮಾಡಿದ್ದಾರೆ, ಅಂದರೆ 7:30ಗೆ ಸ್ಟಾರ್ಟ್ ಮಾಡಿದ್ದಾರೆ. ಇವಾಗ ಅವರಿಗೆ ಒಂದಿಬ್ಬರು ಬೇರೆಯವ್ರಿಗೆ ಹೇಳಿದ್ದಾರೆ ಕೆಲಸಕ್ಕೆ ಅಂತ ಹೇಳ್ಬಿಟ್ಟು ಅವರು ಬರ್ತಾರೆ. ಅಲ್ಲಿವರೆಗೂ ನಾವು ಸ್ವಲ್ಪ ಮಾಡ್ತಿತ್ತು ಅಂದರೆ ಬೇಗ ಈಸಿಯಾಗಿ. ಇವತ್ತು ನನ್ನ ಹಸ್ಬೆಂಡು ಮತ್ತು ನಮ್ಮ ಮಾವ ಇಬ್ಬರೂ ಸ್ವಲ್ಪ ಸ್ವಲ್ಪ ಮಾಡ್ತಿದ್ದಾರೆ. ಬೇಗ ಮುಗಿಬೇಕಲ್ಲ ಕೆಲಸ, ಹಾಗಾಗಿ ಕೆಲಸದವ್ರನ್ನ ಕಾಯ್ಕೊಂಡು ಕೂತ್ಕೊಂತಂದರೆ ಲೇಟ್ ಆಗಿಬಿಡುತ್ತೆ. ಒಂದು ದಿನ ಆಗೋ ಕೆಲಸ 2 ದಿನ ಆಗುತ್ತೆ ಅಂತ ಹೇಳ್ಬಿಟ್ಟು ಎಷ್ಟಾಗುತ್ತೋ ಅಷ್ಟು ಮಾಡ್ತೀವಿ ಅಂತ ಹೇಳ್ಕೊಂಡು ಇಬ್ಬರು ಒಂದೊಂದು ಸ್ವಲ್ಪ ಗ್ಯಾಪ್ ತೊಗೊಂಡು ಗ್ಯಾಪ್ ತೊಗೊಂಡು ರೆಸ್ಟ್ ತೊಗೊಂಡು ರೆಸ್ಟ್ ತೊಗೊಂಡು ಮಾಡ್ತಿದ್ದಾರೆ. ನಾನಿವಾಗ ನೀರೆಲ್ಲ ಇಡ್ತಿದ್ದಾಯಿತು. ನೀರು ನಮ್ಮ ಮನೆ ಎದುರುಗಡೆಯಿಂದ ಇಟ್ಕೋಬೇಕು, ಅದೇ ಮೇಯ್ನ್ ಪ್ರಾಬ್ಲಮ್ಮು. ಅದಕ್ಕೋಸ್ಕರ ಮನೆ ಹತ್ರಕ್ಕೆ ಹಾಕ್ಕೊಂತು ಅಂದರೆ ಪೈಪ್ ಹಾಕ್ಕೊಂಡು ಒಳಗಡೆ ಇಟ್ಕೋಬೋದು. ಅದಕ್ಕೋಸ್ಕರ ಮೇಯ್ನ್ ರೀಸನ್ ಅದಕ್ಕೆ ಅಂತಲೇ ಇವಾಗ ಪೈಪ್ನ ಅದಿತಿರೋದು. ನಮ್ಮ ಅತ್ತೆ ಅವ್ರಿಗೆಲ್ಲ ರೂಢಿ ಆಗಿಬಿಟ್ಟಿದೆ. ಬಟ್ ನನಗೆ ನೀರು ಹಿಡಿಯೋದೆಲ್ಲ ಅಷ್ಟು ಇಲ್ಲಿ ಬಂದಾಗ ಅಷ್ಟೇ ನೀರು ಹಿಡಿಯೋದಲ್ವ, ಹಾಗಾಗಿ ಅದಕ್ಕೋಸ್ಕರ ಹಾಕಿಸ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಮಾಡ್ತಿದ್ದಾರೆ. ಇವಾಗ ನಾನು ನೀರೆಲ್ಲ ಹಿಡ್ದಿದ್ದಾಯಿತು. ಇವಾಗ ಬ್ರೇಕ್ಫಾಸ್ಟ್ ರೆಡಿ ಮಾಡಬೇಕು. ಬ್ರೇಕ್ಫಾಸ್ಟ್ಗೆ ನಿನ್ನೆ ನೈಟೇ ದೋಸೆಗೆ ರುಬ್ಬಿಟ್ಟಿದ್ದೆ. ಹಾಗೆ ನಿನ್ನೆ ಮಾಡಿದ ಚಿಕನ್ ಸಾಂಬಾರು ಸಹ ಹಾಗೆ ಇದೆ. ದೋಸೆ ಚಿಕನ್ ಸಾಂಬಾರು ಆಗುತ್ತೆ. ಅಕಸ್ಮಾತ್ ಏನಾದರೂ ಅವ್ರೇನಾದರೂ 10 ಗಂಟೆ ಅಷ್ಟೊತ್ತು ಕೆಲ್ಸಕ್ಕೆ ಬರ್ತೀನಿ ಅಂತ ಹೇಳ್ತಾರೆ. ಅವ್ರೇನಾದ್ರು 10 ಗಂಟೆ 10:30 ಅಷ್ಟರಲ್ಲಿ ಬಂತು ಅಂದರೆ ಅವ್ರಿಗೆ ಚಟ್ನಿ ಮಾಡಿಕೊಡ್ಬೇಕು. ಇನ್ನು ನಮ್ಮ 4 ಜನಕ್ಕಾದರೆ ಚಿಕನ್ ಸಾಂಬಾರಲ್ಲಿ ತಿನ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀವಿ. ಅದಕ್ಕೋಸ್ಕರ ಇವಾಗ ಏನು ಚಟ್ನಿ ಮಾಡೋಕ್ಕೆ ಹೋಗಲ್ಲ. ಹಾಗೆ ಮಧ್ಯಾಹ್ನಕ್ಕೆ ಅಡುಗೆನೂ ಸಹ ರಸಂ ಮಾಡಿಡ್ತು ಅಂದರೆ ನಮ್ಮತ್ತೆ ರೈಸ್ಗೆ ಇಟ್ಕೊತಾರೆ. ಅದಕ್ಕೋಸ್ಕರ ರಸಂಗೂ ಸಹ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಇನ್ನು ನಾವು ಆ ಕಡೆ ಹೋಯ್ತು ಅಂದರೆ ಇನ್ನು ಅತ್ತೆಗೆ ಎಮ್ಮೆ ಕೆಲಸ ಒಂದಿರುತ್ತೆ. ಎಮ್ಮೆ ಕೆಲಸ, ಎಮ್ಮೆದು ಕಟಾಕೋದು, ಹಾಗೆ ಹುಲ್ಲು ತರೋದು ಅದು ಮಾತ್ರ ಇರುತ್ತೆ. ಅಡುಗೆದು ಟೆನ್ಷನ್, ಮನೆ ಕೆಲಸ ಎಲ್ಲ ಮುಗಿಸಿದ್ದೀನಿ ಆಲ್ಮೋಸ್ಟು. ಇನ್ನೇನಿದ್ರು ಬ್ರೇಕ್ಫಾಸ್ಟ್ ಮಾಡಿಬಿಟ್ಟು ಹೊರಡಬೇಕು. ಇನ್ನು ರಸಂ ಮಾಡಿಟ್ಬಿಟ್ರೆ ಅವರು ಮಧ್ಯಾಹ್ನಕ್ಕೆ ಎಷ್ಟು ಜನ ಬರ್ತಾರೋ ಬರಲ್ವೋ ಇನ್ನೂ ಗ್ಯಾರಂಟಿ ಇಲ್ಲ. ಅದಕ್ಕೋಸ್ಕರ ಅವ್ರು ಬಂದಮೇಲೆ ನಾನು ರೈಸ್ ಇಟ್ಕೊತೀನಿ, ರಸಮ್ ಒಂದು ಮಾಡಿಬಿಡು ಅಂತ ಹೇಳಿದ್ರು. ಸರಿ ಆಯಿತು ಅಂತ ಹೇಳ್ಬಿಟ್ಟು ಇವಾಗ ರಸಮ್ಗೆ ಆಲ್ರೆಡಿ ಎಲ್ಲ ರುಬ್ಬಿ ಇಟ್ಟಿದ್ದೀನಿ. ಕರೆಂಟ್ ನಂಬೋಕ್ಕಾಗಲ್ವಲ್ಲ, ಅದಕ್ಕೋಸ್ಕರ ರುಬ್ಬಿಟ್ಟಿದ್ದೀನಿ. ಇನ್ನೇನಿದ್ರು ಒಗ್ಗರಣೆ ಕೊಡಬೇಕು. ಹಾಗೆ ಇವಾಗ ಬ್ರೇಕ್ಫಾಸ್ಟ್ನು ಸಹ ದೋಸೆಗೆ ಹಾಕ್ಕೊಡ್ಬೇಕು. ಒಂದು ಕಡೆಗೆ ದೋಸೆಗೆ ಹಾಕ್ಬಿಟ್ಟು ಇನ್ನೊಂದು ಕಡೆ ಸಾಂಬಾರು ಬಿಸಿ ಮಾಡೋಕ್ಕಿಡ್ತು ಅಂದರೆ ಬ್ರೇಕ್ಫಾಸ್ಟ್ ಆಗಿಬಿಡುತ್ತೆ. ಬ್ರೇಕ್ಫಾಸ್ಟ್ ಎಲ್ಲ ತಿಂದ್ಬಿಟ್ಟು ಪಟ ಪಟ ಅಂತ ರೆಡಿಯಾಗಿ ಹೊರಡಬೇಕು. ಇವತ್ತು ಬೆಳಗ್ಗೆ ಬೇಗನೆ ಹೊರಟಿದ್ದೀವಿ, ಯಾಕಂದರೆ ಇವತ್ತು ರಶ್ ಇರುತ್ತಲ್ಲ, ಟ್ರಾಫಿಕ್ ತುಂಬಾ ಇರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಬೇಗ ಹೊರಟು ಅಂದರೆ ಬೇಗ ರೀಚ್ ಆಗ್ಬೋದು ಅಂತ, ಹೋಗಿ ಒಂದು ಸ್ವಲ್ಪ ರೆಸ್ಟ್ ಮಾಡ್ಬೋದು ಅಂತ. ಇವಾಗ ಕಂಟಿನ್ಯೂ ಹಾಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಬೆಳಗ್ಗೆ ಎದ್ದಿದ ತಕ್ಷಣ ಹಳ್ಳಿಗಳ ಕಡೆ ರೊಟೀನ್ ಸ್ಟಾರ್ಟ್ ಆಗೋದೆ, ದಿನ ಸ್ಟಾರ್ಟ್ ಆಗೋದೆ ಒಂದು ಗ್ಲಾಸ್ ಕಾಫಿ ಅಥವಾ ಟೀಯಿಂದ. ಅವ್ರದ್ದು ಟೀ ಕಾಫಿ ಇಲ್ದೆಲ್ಲ ಹೋದರೆ ದಿನ ಸ್ಟಾರ್ಟ್ ಆಗಲ್ಲ, ಯಾಕಂದರೆ ಬೆಳಗ್ಗೆ ಬೇಗ ಎದ್ದೊಳ್ತಾರಲ್ಲ. ಹಾಗಾಗಿ ನೆನ್ನೆ ನೈಟೇ ದೋಸೆಗೆಲ್ಲ ರುಬ್ಬಿಟ್ಟಿದ್ವಲ್ಲ, ಅದಕ್ಕೆ ಇವಾಗ ಸ್ವಲ್ಪ ಉಪ್ಪು ಮತ್ತು ರವೆನ ಹಾಕ್ತು ಅಂದರೆ ದೋಸೆ ಸ್ವಲ್ಪ ಕ್ರಿಸ್ಪಿಯಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು ಇವಾಗ ಫಸ್ಟೇ ರವೆ ಮತ್ತು ಉಪ್ಪನ್ನ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಡ್ತಿದ್ದೀನಿ. ದೋಸೆ ಬ್ರೇಕ್ಫಾಸ್ಟ್ ತಿನ್ನೋ ಟೈಮಿಗೆ ಹಾಕೊಂತು ಅಂದರೆ ಕರೆಕ್ಟಾಗಿ ಮಿಕ್ಸ್ ಆಗಿರುತ್ತೆ ಅಂತ ಹೇಳ್ಬಿಟ್ಟು. ನೋಡಿ, ಇಲ್ಲಿಂದನೇ ನೀರಿಟ್ಕೊಳ್ಳೋದು ನಮ್ಮ ಮನೆಗೆ, ಅದಕ್ಕೋಸ್ಕರ ಸ್ವಲ್ಪ ರಿಸ್ಕಿ ಅನಿಸುತ್ತೆ ನನಗೆ. ನಮ್ಮ ಅತ್ತೆಗೆ ಡೈಲಿ ಹಿಡ್ದು ಹಿಡ್ದು ಅವ್ರಿಗೆ ರೂಢಿ ಆಗಿಬಿಟ್ಟಿರುತ್ತೆ. ಇನ್ನು ಅಲ್ಲಿ ನಮ್ಮ ಮಾವ ಇದ್ದಾರಲ್ಲ, ಅಲ್ಲಿಂದ ಇಲ್ಲಿಗೆ ಪೈಪ್ನ ತೊಗೋಬೇಕು ಅಷ್ಟೇ, ಅಲ್ಲಿವರೆಗೂ ತೊಗೊಂಬಂದಿದ್ದೀವಿ. ಅಲ್ಲಿ ಅಪ್ಪ ಮಗ ಸೇರಿಕೊಂಡು ಇಬ್ಬರು ಕೆಲಸ ಮಾಡ್ತಿದ್ದಾರೆ. ಇನ್ನು ಈ ಸೈಡು ನಾನು ರಸಮ್ಗೆ ಅಂತ ಹೇಳ್ಬಿಟ್ಟು, ಇದು ದಿಢೀರಂತ ಆಗುತ್ತೆ. 2 ಟೊಮೊಟೊ ಇದ್ದರೆ ಸಾಕು, ಆರಾಮ್ಸೆ 3 ಜನ ಊಟ ಮಾಡ್ಕೊಬೋದು. ದಿಢೀರಂತ ಆಗುತ್ತೆ ರಸಮ್ಮು, ಅದಕ್ಕೆ ರಸಮ್ನ ಮಾಡಿದೆ. ಇನ್ನೊಂದು ಸ್ವಲ್ಪ ಚಿಕನ್ ಸಾಂಬಾರಿತ್ತು, ಅದಕ್ಕೆ ಸ್ವಲ್ಪ ಈ 3 ಜನಕ್ಕೆ ಕೆಲ್ಸಕ್ಕೆ ಬಂತು ಅಂದರೆ ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ರಸಮ್ನ ಮಾಡಿದ್ದೆ. ಸಿಂಪಲಾಗೆ ಮಾಡೋದು, ಟೇಸ್ಟ್ ಮಾತ್ರ ನೆಕ್ಸ್ಟ್ ಲೆವೆಲ್ ಅಂತಲೇ ಹೇಳ್ತೀನಿ. ಇವಾಗ ಏನಾದರೂ ಕೆಮ್ಮು ಶೀತ ಆಗಿತ್ತು ಅಂದರೆ ಈ ರೀತಿ ರಸಮ್ನ ಮಾಡ್ಕೊತು ಅಂದರೆ ಸಾಕಾಗುತ್ತೆ. ಇವಾಗ ನನ್ನ ಮಗನಿಗೆ ಬ್ರೇಕ್ಫಾಸ್ಟ್ನ ಹಾಕ್ಕೊಡ್ತಿದ್ದೀನಿ. ದೋಸೆ ಮಾಡ್ತಿದ್ನಲ್ಲ, ದೋಸೆ ತಿನ್ಕೊತಲಿ ಅಂತ ಹೇಳ್ಬಿಟ್ಟು ಇವಾಗ ಬ್ರೇಕ್ಫಾಸ್ಟ್ನ ಬಿಸಿ ಬಿಸಿ ದೋಸೆನ ಹಾಕ್ಕೊಡ್ತಿದ್ದೀನಿ. ಅವನಿಗೆ ಬ್ರೇಕ್ಫಾಸ್ಟ್ ಹಾಕ್ಕೊಟ್ಬಿಟ್ಟು ಆಮೇಲೆ ನನ್ನ ಹಸ್ಬೆಂಡು ನಮ್ಮ ಮಾವಂಗೆಲ್ಲ ಹಾಕ್ಕೊಡ್ಬೇಕಲ್ವ, ಅವ್ರಿಗೂ ಬಿಸಿ ಬಿಸಿಯಾಗಿ ಹಾಕ್ಕೊಟ್ಬಿಡ್ತು ಅಂದರೆ ಬಿಸಿ ಬಿಸಿ ದೋಸೆ ಏನಿದ್ರೂ ಬಿಸಿ ಬಿಸಿ ತಿಂದ್ರೇ ಚೆಂದ. ಇವಾಗ ದೋಸೆ ಎಲ್ಲ ಮಾಡಿಕೊಂಡು ಹಾಗೆ ಕ್ವಿಕ್ಕಾಗಿ ಒಂದು ರೂಮ್ ಏನು ನಮ್ಮ ಅತ್ತೆ ಮನೆ ಹೋಮ್ ಟೂರ್ನ ಮಾಡ್ತಿದ್ದೀನಿ. ನಾನು ಸೊಸೆಯಾಗಿ ಬಂದಂಥ ಮನೆ ಇದು. ಇನ್ನು ಎಷ್ಟು ದಿನ ಇರುತ್ತೋ ಏನೋ ಗೊತ್ತಿಲ್ಲ, ಮೋಸ್ಟ್ಲಿ ಇದೇ ಲಾಸ್ಟ್ ಅನಿಸುತ್ತೆ ನಾನು ಈ ಮನೆಗೆ ಹೋಗೋದು. ಇವಾಗ ಮೇನ್ ಡೋರಿಂದ ಇದು ಹಾಲು, ಹಾಲಲ್ಲೇ ಒಂದು ಮಂಚ, ಇನ್ನೊಂದು ಸೈಡು ದಿವಾನನ ಹಾಕಿದ್ದೀವಿ. ಹಾಗೆ ಒಂದು ಟೀಪಾಯಿ, ಏನೂ ಅರೇಂಜ್ ಮಾಡಿಲ್ಲ, ಸುಮ್ಮನೆ ಹಾಗೆ ರ್ಯಾಂಡಮಾಗಿ ಮಾಡ್ಕೊತಿದ್ದೀನಿ ಒಂದು ನೆನಪಿಗೋಸ್ಕರ ಅಷ್ಟೇ. ಬೀರು ಇಟ್ಟಿದ್ದೀವಿ ಹಾಲಲ್ಲೇ, ದೇವ್ರ ಮನೆ ಇದೆ. ಇದು ಹಳೇ ಕಾಲದ ಹಂಚಿನ ಮನೆ, ಇದು ಕಟ್ಟಿ ಸುಮಾರು ವರ್ಷಗಳೇ ಆಗೋಗಿದೆ. ಇವಾಗ ಹಾಗೆ ಮುಂದಕ್ಕೆ ಹೋಯ್ತು ಅಂದರೆ ಇದು ಕಿಚನ್ನು. ಕಿಚನ್ನು ಫಸ್ಟು ಈ ರೀತಿ ಇರಲಿಲ್ಲ. ನನ್ನ ಮದುವೆ ಟೈಮಲ್ಲಿ ಇದನ್ನು ಕಿಚನ್ನ ಮಾಡಿಸ್ಕೊಂಡಿರೋದು. ಫಸ್ಟು ಇದು ರೂಮ್ ತೋರಿಸ್ತೀನಿ ನೋಡಿ, ಅಲ್ಲಿತ್ತು. ರೂಮ್ ಇರಲಿಲ್ಲ ಅಂತ ಹೇಳ್ಬಿಟ್ಟು ಕಿಚನ್ನ ಇಲ್ಲಿ ಕನ್ವರ್ಟ್ ಮಾಡಿಕೊಟ್ರು. ಇದು ಕಿಚನ್ ಆಗಿತ್ತು, ಇವಾಗ ಇದನ್ನು ರೂಮಾಗಿ ಕನ್ವರ್ಟ್ ಮಾಡ್ಕೊಂಡಿದ್ದೀವಿ. ಇದು ರೂಮು, ಇದು ಕಿಚನ್ನು. ಕಿಚನಿಂದ ತಿರ್ಗಾ ಇನ್ನೊಂದು ಸ್ವಲ್ಪ ಮುಂದಕ್ಕೆ ಹೋಯ್ತು ಅಂದರೆ ಕೊಟ್ಟಿಗೆ, ಬಚ್ಚಲು ಮನೆ ಅಂತ ಹೇಳ್ತಾರಲ್ಲ, ಹಾಗಾಗಿ ರಾಗಿ ಏನಾದರೂ ಸ್ಟೋರೇಜ್ ಮಾಡ್ಕೊಳ್ಳೋದಿತ್ತು ಅಂದರೆ ಸ್ಟೋರೇಜು. ಹಾಗೆ ಇದು ಕೊಟ್ಟಿಗೆ, ಹಸು ಕಟ್ಟಾಕಕ್ಕೆ, ಎಮ್ಮೆ ಕಟ್ಟಾಕಕ್ಕೆ ಮತ್ತು ಹಾಡು ಇದಕ್ಕೆಲ್ಲ. ಇದು ಬಚ್ಚಲು ವಾಶ್ರೂಮು. ನೋಡಿ, ನಮ್ಮ ಅತ್ತೆ ಮನೆ ಹೀಗಿದೆ. ಈ ಮನೆ ಇನ್ನೊಂದ್ಸಲಿ ಹೋಗೋ ಅಷ್ಟರಲ್ಲಿ ಈ ಮನೆಗೆ ಗುಡ್ ಬೈ ಹೇಳೋ ಟೈಮ್ ಬಂತು. ನೆಕ್ಸ್ಟ್ ಸಲ ಇರುತ್ತೋ ಇರೋಲ್ವೋ ನಾನು ಹೋಗೋ ಅಷ್ಟರಲ್ಲಿ ಅದು ನೆನಪಿಲ್ಲ. ಹಾಗಾಗಿ ಇವಾಗ ನನ್ನ ಹಸ್ಬೆಂಡ್ ಒಂದು ವೀಡಿಯೋ ಮಾಡ್ಕೊಂಡು ನೆನಪಿಗೆ ಅಂತ ಹೇಳಿದ್ರು, ಸರಿ ಆಯಿತು ಅಂತ ಹೇಳ್ಬಿಟ್ಟು ವೀಡಿಯೋ ಮಾಡಿಕೊಂಡೆ. ಇದಕ್ಕೆ 2 ಡೋರು, ಒಂದು ಕೊಟ್ಟಿಗೆ ಸೈಡು, ಇನ್ನೊಂದು ಮೇಯ್ನ್ ಡೋರು. ಈ ಥರ ಆಚೆ ಬಂತು ಅಂದರೆ ಜಂಕ್ತಿದೆ, ಆಚೆಗಡೆ ಕೂತ್ಕೊಂಡು ರಿಲ್ಯಾಕ್ಸ್ ಮಾಡ್ಬೋದು.
ಈ ಮನೆಗೆ ಗುಡ್ ಬೈ ಹೇಳೋ ಟೈಮ್ ಬಂದೇ ಬಿಡ್ತು. ಇವಾಗ ಹೊರಡ್ತಾ ಇದ್ದೀವಿ. ನಮ್ಮ ಅತ್ತೆ ಆಡಿಗೆ ದೋಸೆ ತಿನ್ನಿಸ್ತಿದ್ದಾರೆ, ಅದಕ್ಕೆ ಸ್ನ್ಯಾಕ್ಸ್ ಥರ ಕೊಡ್ತಾರೆ, ಅದಕ್ಕೋಸ್ಕರ ಇವಾಗ ನಾವು ಹೊರಡ್ತಿದ್ದೀವಿ. ನಮ್ಮ ಮಾವ ಅಲ್ಲಿ ಇದನ್ನ ಕೆಲಸ ಮಾಡ್ತಿದ್ರು, ಅವ್ರಿಗೆ ಬಾಯ್ ಹೇಳಿ ಇವಾಗ ಹೊರಟ್ವಿ. ಇವಾಗ ನಮ್ಮ ಅಜ್ಜಿ ಊರಿಗೆ ಹೋಗ್ತಿದ್ದೀವಿ. ನಾನು ನನ್ನ ಮಗಂಗೆ ತೋರಿಸ್ತಿದ್ದೆ, ಇದು ನೋಡು ನಮ್ಮಮ್ಮ ಓದಿರೋ ಸ್ಕೂಲ್, ಅಂದರೆ ನನಗೆ ನಮ್ಮಮ್ಮ, ಅವನಿಗೆ ಅಜ್ಜಿ ಓದಿರೋ ಸ್ಕೂಲ್ ನೋಡು ಅಂತ. ಅಮ್ಮ ಇದು ಹಳೇದಾಗ್ಬಿಟ್ಟಿದೆಯಲ್ಲಮ್ಮ ಅಂತ ಹೇಳ್ತಿದ್ದೆ. ಇವಾಗ ನಮ್ಮ ಅಜ್ಜಿ ಊರ ಕಡೆಗೆ ಹೊರಟಿದ್ದೀವಿ. ನಮ್ಮ ಅಜ್ಜಿನ ನೋಡ್ಕೊಂಬರೋಣ ಅಂತ ಅವ್ರು ಕರಿತಾನೆ ಇದ್ರು, ಬಾ ಬಾ ಅಂತ ಹೇಳ್ಬಿಟ್ಟು ಹೋಗೋಕ್ಕೆ ಆಗಿರಲಿಲ್ಲ. ಈಗ ಹೇಗಿದ್ರು ಬೇಗನೆ ಹೊರಟಿದ್ದೀವಲ್ಲ, ಆನ್ the ವೇನೇ ಅದು, ಅದಕ್ಕೋಸ್ಕರ ಹೋಗಿದ್ವಿ. ಕರು ಹಾಕಿತ್ತು ನನ್ನ ಮಗ ಅಂತ ಫುಲ್ ಎಕ್ಸೈಟ್ಮೆಂಟು. ಇವ್ರು ನಮ್ಮ ತಾತ. ನನ್ನ ಮಗನಿಗೆ ಚಿಕ್ಕ ಕರು ಮತ್ತು ಮೇಕೆ ಮರಿ ಅಂದರೆ ತುಂಬ ಅಂದರೆ ತುಂಬಾ ಇಷ್ಟ. ಇವಾಗ ಅಲ್ಲೂ ನಮ್ಮ ತಾತ ಮನೇಲಿ ಒಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ಇವಾಗ ಮತ್ತೆ ನಮ್ಮ ಜರ್ನಿನ ಕಂಟಿನ್ಯೂ ಮಾಡ್ತಿದ್ದೀವಿ. ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಬಂದು ಮನೆಗೆ ರೀಚ್ ಆಗೋಣ ಅಂತ ಹೇಳ್ಬಿಟ್ಟು, ಯಾಕಂದರೆ ಟ್ರಾಫಿಕ್ ಇರುತ್ತೆ ಅಂತ ಹೇಳಿ. ಯಾಕಪ್ಪ ಅಂದರೆ ಎಲ್ಲ ಸ್ಕೂಲ್ಗೂ ಮತ್ತು ಆಫೀಸ್ಗೆ ರಜಾ ಮುಗಿಯುತ್ತಲ್ವ, ಎಲ್ಲರೂ ಊರ ಕಡೆ ಹೊರಟಿರ್ತಾರೆ, ಊರಿಂದ ವಾಪಸ್ ಎಲ್ಲರೂ ಹೊರಟಿರ್ತಾರೆ. ಅದಕ್ಕೋಸ್ಕರ ಸ್ವಲ್ಪ ಬಿಸಿಲಿದ್ರೂ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ಹೊರಟ್ವಿ. ನೋಡಿ, ಈ ಸಲ ಅಂತೂ ಎಲ್ಲ ಕಡೆಯೂ ಚಾನಲಲ್ಲಿ ನೀರು ಬಿಟ್ಟಿದ್ದಾರೆ. ನೋಡಿ ಎಷ್ಟು ಆಲ್ಮೋಸ್ಟ್ ನಾನು ಒಂದು ಹಾಫ್ ಕಿಲೋಮೀಟರ್ ವಿಡಿಯೋ ಮಾಡಿಕೊಂಡೆ, ಅದಕ್ಕೂ ಜಾಸ್ತಿನೇ ಈ ಸಲ ಎಲ್ಲ ತೋಟಗಳಲ್ಲೂ ನೀರು ನಿಂತಿದ್ದಾವೆ. ನನ್ನ ಈ ಥರ ನೋಡಿ ಸುಮಾರು ವರ್ಷಗಳೇ ಆಗೋಗಿತ್ತು, ನೆನಪೇ ಇಲ್ಲ ನನಗೆ ಅಷ್ಟಾಗಿ ಇಷ್ಟುದ್ದಕ್ಕೂ ನೀರು ಇದ್ದಿದ್ದೆಲ್ಲ. ತೊರೆ ಅಥವಾ ಚಾನಲ್ ಅಂತ ಏನು ಹೇಳ್ತಾರೋ ನೋಡಿ, ಎಷ್ಟು ನೀರು ತುಂಬಿದೆ ಅಂದರೆ ಅಷ್ಟು ನೀರು ಚೆನ್ನಾಗಿ ನೀರಾಗಿದೆ, ಈ ಸಲ ಮಳೆ ಆಗಿದೆ. ಆಮೇಲೆ ಹಾಗೆ ಬರ್ತಾ ಕಬ್ಬಿನ ಹಾಲು ಕಾಣಿಸ್ಬಿಡ್ತು ನಮ್ಮ ಮಗನ ಕಣ್ಣಿಗೆ. ಕಬ್ಬಿನ ಹಾಲು ಬೇಕು ಅಂತ ಸರಿ ಆಯಿತು ಅಂತ ಹೇಳ್ಬಿಟ್ಟು ಕಬ್ಬಿನ ಹಾಲು ಸಹ ಕೊಡಿಸಿದ್ವಿ. ಇವತ್ತಿನ ವೀಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಇವತ್ತಿನ ವಿಡಿಯೋ ಏನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿ ಕಾಣಿಸುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಆವಾಗ ನಾನು ಯಾವಾಗಲೇ ವೀಡಿಯೋಸ್ ಅಪ್ಲೋಡ್ ಮಾಡಿದ್ರು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you for watching. ಮತ್ತೊಂದು ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.